ನಮಸ್ಕಾರ ವೀಕ್ಷಕರೇ, ರಾಜಧಾನಿ ಬೆಂಗಳೂರನ್ನ ಸಿಲಿಕಾನ್ ಸಿಟಿ, ಸಿಲಿಕಾನ್ ವ್ಯಾಲಿ ಅಂತೇಳಿ ಕರಿತೀವಿ. ಮಾಹಿತಿ ತಂತ್ರಜ್ಞಾನಕ್ಕೆ ಸಂಬಂಧಿಸಿದಂತೆ ಇಡೀ ದೇಶಕ್ಕೆ ಬೆಂಗಳೂರು ರಾಜಧಾನಿ ಅನ್ನೋ ಹೆಸರಿದೆ. ಕೇವಲ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲಿ ಬೆಂಗಳೂರಿನ ಹೆಸರು ಪ್ರಖ್ಯಾತಿಯನ್ನು ಹೊಂದಿದೆ. ಜೊತೆಗೆ ಇಷ್ಟು ದಿನ ಏನು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿದ್ದಂಥ ಬೆಂಗಳೂರು ಈಗ ಜಿ ಬಿ ಎ ಆಗ್ತಾ ಇದೆ, ಅಂದ್ರೆ GRATER BENGALURU AUTHORITY ಆಗ್ತಾ ಇದೆ. ಅಷ್ಟು ವಿಸ್ತಾರತೆಯನ್ನ ಬೆಂಗಳೂರು ಪಡೆದುಕೊಳ್ತಾ ಇದೆ. ಆದ್ರೆ ಇಷ್ಟೆಲ್ಲ ನಾವೀನ್ಯತೆಗಳನ್ನ ಹೊಂದಿರತಕ್ಕಂಥ ಬೆಂಗಳೂರು ಕೆಲವು ಭಾಗಗಳು ಇವತ್ತಿಗೂ ಜನರಿಗೆ ಯಮರೂಪಿಯಾಗಿದ್ದಾವೆ ಅಂದ್ರೆ ನೀವು ನಂಬ್ತೀರಾ? ಈ ಒಂದು ನಾವಿವತ್ತು ಈ ಸ್ಟೋರಿಯಲ್ಲಿ ಹೇಳ್ತಾ ಇರ್ತಕ್ಕಂಥ ಬೆಂಗಳೂರಿನ ಈ ಒಂದು ಏರಿಯಾ ನಿಜಕ್ಕೂ ಇಲ್ಲಿ ಜನರನ್ನ ಕೊಲ್ಲುವ ಎಲ್ಲ ಸಾಧ್ಯತೆಗಳು ಇರ್ತಕ್ಕಂಥದ್ದು, ಜನರ ಪ್ರಾಣಕ್ಕೆ ಹಾನಿಯನ್ನ ತಂದೊಡ್ಡುವ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗಾದ್ರೆ ರಾಜಧಾನಿ ಬೆಂಗಳೂರು ವಿಶ್ವದಲ್ಲಿ ಇಷ್ಟು ದೊಡ್ಡ ಹೆಸರನ್ನ ಮಾಡಿರ್ಬೇಕಾದ್ರೆ ಬೆಂಗಳೂರಿನ ಯಾವ ನಗರ ಇಷ್ಟು ಅಪಾಯಕಾರಿಯಾಗಿದೆಯಾ ಅಂತೀರಾ? ಈ ಒಂದು ಸ್ಟೋರಿಯಲ್ಲಿ ಆ ಒಂದು ನಗರದ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಹೇಳ್ತೀವಿ, ಮಿಸ್ ಮಾಡದೆ ಈ ಸ್ಟೋರಿಯನ್ನ ಪೂರ್ತಿ ನೋಡಿ. ವೀಕ್ಷಕರೇ, ಈ ದೃಶ್ಯಾವಳಿಗಳನ್ನ ಒಮ್ಮೆ ನೋಡ್ತಾ ಹೋಗಿ. ಏನು ಕೆ ಪಿ ಟಿ ಸಿ ಎಲ್ಗೆ ಸೇರಿದಂಥ ಹೈಟೆನ್ಷನ್ ವೈರ್ಗಳು ಹಾದು ಹೋಗಿರ್ತಕ್ಕಂಥದ್ದು. ಇಲ್ಲಿ ಈ ಒಂದು ಹೈಟೆನ್ಷನ್ ವೈರ್ಗಳು ಹಾದು ಹೋಗಿರೋದು ಮಾತ್ರ ಆಗಿದ್ರೆ ಇಲ್ಲಿ ಯಾರಿಗೂ ಸಹ ಸಮಸ್ಯೆ ಇರ್ತಾ ಇರಲಿಲ್ಲ. ಆದರೆ ಏನು ಈ ಹೈಟೆನ್ಷನ್ ವೈರ್ಗಳು ಹಾದು ಹೋಗಿದಾವೆ, ಇದ್ರ ಕೆಳಗಡೆ ಇರ್ತಕ್ಕಂಥ ಕಟ್ಟಡಗಳನ್ನ ನೋಡ್ತಾ ಹೋಗಿ, ಎಲ್ಲವೂ ಸಹ ಈ ಒಂದು ಹೈಟೆನ್ಷನ್ ವೈರ್ಗಳಿಗೆ ಆಸುಪಾಸಿನಲ್ಲೇ ಇರ್ತಾ ಇರ್ತಕ್ಕಂಥದ್ದು. ಇದು ಇಲ್ಲಿಯ ಜನರಿಗೆ ಸಾಕಷ್ಟು ತೊಂದರೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಈ ಇದು ಯಾವ ನಗರ ಅಂತಂದ್ರೆ ಕೆ ಆರ್ ಪುರಂ ಭಾಗದ ಸ್ವಾತಂತ್ರ್ಯ ನಗರ. ಸದ್ಯಕ್ಕೆ ಇಲ್ಲಿಯ ಜನರು ಇದ್ರ ಬಗ್ಗೆ ಆರೋಪವನ್ನು ಮಾಡ್ತಾ ಇದ್ದಾರೆ, ಇದು ಸ್ವತಂತ್ರ ನಗರ ಅಲ್ಲ, ಸಾವಿನ ನಗರ ಆಗ್ತಾ ಇದೆ ಅಂತೇಳಿ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಹತ್ತು ದಿನಗಳ ಹಿಂದ್ಗಡೆ ಇಲ್ಲೊಂದು ಘಟನೆ ಆಗುತ್ತೆ. ಇದೇ ಹೈಟೆನ್ಷನ್ ವೈರ್ಗೆ ಹತ್ತು ವರ್ಷದ ಬಾಲಕ ನೇಪಾಳ ಮೂಲದ ಅನಂತ್ ಎಂಬಾತ ಒಂದು ಪೊರಕೆಯನ್ನ ತಾಗಿಸಿದ ಕಾರಣ ಆತ ಮೃತಪಡ್ತಾನೆ. ಮೊದಲಿಗೆ ಏನು ಈ ಒಂದು ಘಟನೆಯಾದಂಥ ಸಂದರ್ಭದಲ್ಲಿ ಆತ ಸಾಕಷ್ಟು ಸುಟ್ಟ ಗಾಯಗಳಿಂದ ಬಳಲ್ತಾ ಇರ್ತಾನೆ. ಆತನನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಆದ್ರೆ ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಅನಂತ್ ಮೃತಪಡ್ತಾನೆ. ಇದಾದ ಬಳಿಕ Newsbit dot live ಈ ಒಂದು ಏರಿಯಾವನ್ನ ಹೋಗಿ ಒಂದು ಸ್ಥಳದಲ್ಲಿ ಏನು ಪರಿಸ್ಥಿತಿ ಇದೆ ಅಂತೇಳಿ ನೋಡಿದಾಗ ಗೊತ್ತಾಗುವಂಥ ವಿಚಾರಗಳೇನಂತಂದ್ರೆ, ಇಲ್ಲಿ ಏನು K P T C L ವತಿಯಿಂದ ಹೈಟೆನ್ಷನ್ ವೈರ್ಗಳು ಹೋಗಿದಾವೆ, ಇದರ ಆಜುಬಾಜಿನಲ್ಲಿ ಸುಮಾರು ಹದಿನಾಲ್ಕು ಅಡಿ ಅಂತರದಲ್ಲಿ ಯಾವುದೇ ರೀತಿಯ ಕಟ್ಟಡಗಳು ನಿರ್ಮಾಣ ಆಗಬಾರ್ದು, ಅದು ನಿಯಮಗಳಿಗೆ ವಿರುದ್ಧ ಅಂತೇಳಿ ಇರ್ತಕ್ಕಂಥದ್ದು. ಆದ್ರೆ ಈ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಇಲ್ಲಿ ಸಾಕಷ್ಟು ಕಟ್ಟಡಗಳನ್ನ ಅಕ್ರಮವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ ಏನು ಕಡಿಮೆ ಸಂಬಳಕ್ಕೆ ಮನೆಗಳು ಸಿಗ್ತವೆ ಅಂತೇಳಿ ಬಾಡಿಗೆಗೆ ಬರ್ತಕ್ಕಂಥ ಬೇರೆ ರಾಜ್ಯಗಳಿಂದ ಬರೋರು ಇರ್ಬೋದು ಅಥವಾ ಇಲ್ಲಿಯವರೇ ಇರ್ಬೋದು, ಇಲ್ಲಿ ಮನೆಗಳನ್ನ ತೆಗೆದುಕೊಂಡ್ರೆ ಸಾವಿಗೀಡಾಗುವ ಸಾಧ್ಯತೆ ಇದೆ ಅಂತೇಳಿ ಸಾಕಷ್ಟು ಜನ ಅಲ್ಲಿಯ ಸ್ಥಳೀಯರು ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಕೆ ಆರ್ ಪುರಂ ಬಾ ವಿಭಾಗದ ಈ ಭಾಗದಲ್ಲಿ ಹೈಟೆನ್ಷನ್ ಲೈನ್ ಏನಿತ್ತು, ಈ ಹೈಟೆನ್ಷನ್ ತಂತಿ ತಂತಿಯನ್ನು ಪರಿಗಣಿಸದೆ ಸರಿಯಾಗಿ ಅದನ್ನು ಆ ಒಂದು ಅಂತರವನ್ನು ನಿರ್ವಹಿಸದೆ ಇಲ್ಲೇನು ಮಾಡಿದ್ದಾರೆ, ಒಂದು ಬಿಲ್ಡಿಂಗನ್ನು ಕಟ್ಟಿದ್ದಾರೆ, ಅನಧಿಕೃತವಾಗಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಇದಕ್ಕೆ ಯಾವ ರೀತಿ ಅನುಮತಿ ಕೊಟ್ಟಿದ್ದಾರೆ ಬಿ ಬಿ ಎಂ ಪಿ ಅವರು ಅದು ಗೊತ್ತಿಲ್ಲ. ಮತ್ತು ಬೆಸ್ಕಾಂನವರು ಈ ಬಿಲ್ಡಿಂಗಿಗೆ ಯಾವ ರೀತಿ ವಿದ್ಯುತ್ ಸಂಪರ್ಕ ಕೊಟ್ಟಿದ್ದಾರೆ ಅದನ್ನು ಸಹ ಸರಿಯಾಗಿ ಹೇಳ್ತಾ ಇಲ್ಲ. ಮತ್ತು ಕ ಏನು ಕೆ ಇ ಬಿ ಅವರು ಈ ಒಂದು ಹೈಟೆನ್ಷನ್ ವೈರ್ ಅಳವಡಿಸಿದ್ದಾರೆ, ಈ ವೈ ಹೈಟೆನ್ಷನ್ ವೈರ್ ಕೆಳಗಡೆ ಸುಮಾರು ಬಿಲ್ಡಿಂಗ್ಗಳ ಹತ್ರ ತುಂಬ ಐದಡಿಗೂ ಕಡಿಮೆ ಅಂತರ ಇರುವಂತಹ ಜಾಗಗಳು ಭಾಳಷ್ಟಿದ್ದಾವೆ. ಅದಲ್ಲದೆ ಇದು ತೂಗಾಡ್ತಾ ತೂಗಾಡ್ತಾ ತೂ ಜನರ ಒಂದು ಭೂಮಿಯ ಸಮೀಪಕ್ಕೆ ಕೆಲವು ಕಡೆ ಬಂದಿದೆ. ಸುಮಾರು ಹದಿನಾಲ್ಕು ಅಡಿ ಹದಿನೈದು ಅಡಿ ದೂರ ಅಂತ ಏನು ಹೇಳ್ತಾರೆ ಅವರು ನಿಗದಿತವಾದಂಥ ಅಂತರ, ಆ ಅಂತರ ಸರಿಯಾಗಿ ನಿಗದಿ ಆಗಿಲ್ಲ. ಇದ್ರ ಬಗ್ಗೆ ಯಾವುದೇ ರೀತಿ ಅವರು ಪರಿಶೀಲನೆ ಮಾಡದೆ ಇದ್ರ ಬಗ್ಗೆ ಸರಿಯಾದ ಒಂದು ಅಂತರವನ್ನು ನಿರ್ವಹಣೆ ಮಾಡುವಂಥ ಕೆಲಸಕ್ಕೆ ಆ ವೈ ಆ ಒಂದು ತಂತಿಗಳನ್ನು ಮೇಲಕ್ಕೆ ತೆಗೆಯುವಂಥದ್ದಾಗಲಿ, ಅಥವಾ ಆ ತಂತಿಗಳು ಅಳವಡಿಸಿರೋ ಜಾಗದಲ್ಲಿ ಅದಕ್ಕೆ ಕವರಿಂಗ್ ಮಾಡುವಂಥದ್ದಾಗಲಿ, ಅಥವಾ ಬೇರೆ ಯಾವುದೇ ಪ್ರಿಕಾಷನರಿ ಆಗಿರುವಂತಹ ಮೂಲಭೂತವಾಗಿ ಯಾವುದೇ ರೀತಿ ಅವರು ಎಚ್ಚರಿಕೆಗಳು ತಗೊಂಡಿರೋ.
ಇನ್ನು ಈ ಒಂದು ಒಟ್ಟಾರೆ ಘಟನೆ ಏನಿದೆ, ಅನಂತ ಸಾವ ಸಾವನ್ನಪ್ಪಿದ ಬಳಿಕ ಇಲ್ಲಿ ಯಾಕೆ ಕ್ರಮ ಆಗ್ತಾ ಇಲ್ಲ ಅನ್ನೋ ಒಂದು ಪ್ರಶ್ನೆಯನ್ನು ಇಟ್ಕೊಂಡು ಪರಿಶೀಲನೆಯನ್ನ ಮಾಡಿದಾಗ ಗೊತ್ತಾಗಿರ್ತಕ್ಕಂಥ ವಿಚಾರಗಳೇನಂತಂದ್ರೆ, ಏನು ಈ ಒಂದು ಭಾಗದಲ್ಲಿ ಇದುವರೆಗೂ K P T C L ಮತ್ತು ಬೆಸ್ಕಾಂ ವತಿಯಿಂದ ಮೂರು ಬಾರಿ ಪರಿಶೀಲನೆ ಆಗಿದೆ. ಮೂರು ಬಾರಿ ಪರಿಶೀಲನೆ ಆಗಿ ಸಾಕಷ್ಟು ಸುಮಾರು ಎಂಬತ್ತರಿಂದ ನೂರಕ್ಕೂ ಹೆಚ್ಚು ಕಟ್ಟಡಗಳು ನಿಯಮಗಳನ್ನ ಉಲ್ಲಂಘನೆ ಮಾಡಿ ಇಲ್ಲಿ ಒಂದು ಮನೆಗಳನ್ನ ನಿರ್ಮಿಸಿವೆ ಅಂತ ಹೇಳಿ ವರದಿಗಳನ್ನ ಸಹ ಕೊಡಲಾಗಿದೆ. ಆದರೆ ಅಲ್ಲಿರ್ತಕ್ಕಂಥ ರಾಜಕೀಯ ಒತ್ತಡಗಳು ಅಥವಾ ಇನ್ಯಾವುದೋ ಕಾರಣಗಳಿಂದಾಗಿ ಅಲ್ಲಿ ಯಾವ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿತ್ತೋ ಆ ಕ್ರಮಗಳನ್ನ ಇದುವರೆಗೂ ತೆಗೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ.
ಆಗಿ ಆಲ್ಮೋಸ್ಟ್ ಐದಾರು ದಿವಸ ಆಗಿದೆ. ಇದುವರೆಗೂ ಯಾರೇ ಬರ್ತಾರೆ ಸುಮ್ಮನೆ ಏನೋ ಬೇಕಾಬಿಟ್ಟಿ ನೋಡ್ತಾರೆ ಹೋಗ್ತಾರೆ, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಎಫ್ ಐ ಆರ್ ಆಗಿ ಇಷ್ಟು ದಿವಸ ಆದ್ರೂ ಯಾರ ಮ್ಯಾಗೆ ಎಫ್ ಐ ಆರ್ ಆಗಿದೆ ಅವ್ರಿಗೆ ಯಾವುದೇ ರೀತಿ ನೋಟಿಸ್ ಕೊಟ್ಟಿಲ್ಲ. ನಾವು ಹೋಗ್ಬಿಟ್ಟು ಪೊಲೀಸವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಯಾವುದೇ ರೀತಿನ ಅವರು ನೋಟಿಸ್ ಕೊಡೋದಕ್ಕೆ ಅವ್ರು ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅವರು ಏನು ಕ್ರಮ ಕೈಗೊಳ್ತಾರ ಏನಪ್ಪ ಅಂದರೆ ಜನಗಳ ಜೀವದ ಜೊತೆ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಮೇಲ್ನೋಟ ಕಂಡು ಕಂಡು ಬರ್ತಾ ಇದೆ. ನಮ್ಮಂಥವರು ಹೋರಾಟಗಾರರು ಇದ್ದು ನಾವೆಲ್ಲ ಇಷ್ಟೆಲ್ಲ ಹೋರಾಟ ಮಾಡಿ ಎಲ್ಲರಿಗೂ ತಿಳಿಸಿ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಿಳಿಸಿದ್ರು ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಸರ್. ಈ ಭಾಗದ ಇದೊಂದೇ ಅಲ್ಲ, ಇವಾಗ ನೋಡಿ ಮೇಲೆ ವೈರಾಯ್ತು ನೋಡಿ, ಆ ಬಿಲ್ಡಿಂಗ್ ಹಿಂದ್ಗಡೆ ಆ ಬಿಲ್ಡಿಂಗ್ ಹಿಂದ್ಗಡೆ ತೋರಿಸಿ ದಯವಿಟ್ಟು ಹೇಳ್ತೀನಿ, ದೊಡ್ಡದೊಂದು ಹಳ್ಳ ತೋಡ್ಬಿಟ್ಟು ಅದ್ರಲ್ಲಿ ನೀರು ಇಕ್ಕಿದ್ದಾರೆ. ಅದ್ರೊಳಗೆ ಯಾವ್ದಾದ್ರು ಮಗುನೋ ಯಾರು ಬಿದ್ದು ದೊಡ್ಡವ್ರು ಬಿದ್ರು ಎದ್ರ ಎದ್ದು ಬರೋಕ್ಕಾಗಲ್ಲ, ಅಷ್ಟು ದೊಡ್ಡ ಹಳ್ಳ ತೋಡ್ಬಿಟ್ಟು ಇಕ್ಕಿದ್ದಾರೆ. ಇಲ್ಲಿ ಏನಪ್ಪ ಅಂದ್ರೆ ಸೇಫ್ಟಿ ಸರಿಯಪ್ಪ, ಯಾರೋ ಮನುಷ್ಯರು ಇರ್ತಾರೆ, ಕೈ ಜಾರಿ ಕಾಲು ಜಾರಿ ಬೀಳ್ತಾರೆ, ಸಾವು ನೋವುಗಳಾಗ್ತದೆ ಅಂತ ಹೇಳ್ಬಿಟ್ಟು ಯಾರೂ ಕ್ರಮ ಕೈಗೊಳ್ತಾರೆ ಸರ್. ದಯವಿಟ್ಟು ನಿಮ್ಮ ಮುಖಾಂತರನೂ ನಾವು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಇನ್ನು ಮುಂದೆ ಆದರೆ ಸಾವು ನೋವುಗಳಾಗ್ದಿರುತ್ತೆ, ಮನುಷ್ಯರಿಗೆ ಮನುಷ್ಯರ ಥರ ನೋಡೋದನ್ನ ಕಲಿಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹೀಗಾಗಿ ಅನಂತ್ ಸಾವಿನ ಬಳಿಕ ಅಲ್ಲಿಯ ಸ್ಥಳೀಯರು ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಸಾಕಷ್ಟು ಜನರ ಸಾವಿಗೆ ಕಾರಣ ಆಗುವ ಸಾಧ್ಯತೆ ಇದೆ. ಹೀಗಾಗಿ ಇದರ ಬಗ್ಗೆ ಸರ್ಕಾರ ಕೂಡಲೇ ಗಮನ ಹರಿಸಬೇಕು ಅಂತೇಳಿ ಅಲ್ಲಿಯ ಸ್ಥಳೀಯರು ಆಗ್ರಹಿಸ್ತಾ ಇರ್ತಕ್ಕಂಥದ್ದು.
ಈ ರೀತಿಯಾಗಿ ಇಡೀ ಬೆಂಗಳೂರಿನ ಹೆಸರು ವಿಶ್ವದಲ್ಲೇ ಪ್ರಸಿದ್ಧಿಯಾಗಿದ್ರೆ ಬೆಂಗಳೂರಿನಲ್ಲೇ ಇರತಕ್ಕಂಥ ಒಂದು ನಗರ ಇಲ್ಲಿಯ ಸಾರ್ವಜನಿಕರ ಪಾಲಿಗೆ ಸಾವಿನ ಮನೆ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ದುರದೃಷ್ಟಕರ. ಅಲ್ಲದೆ ಬಿ ಬಿ ಎಂ ಪಿ ಇದ್ದಂಥ ಬೆಂಗಳೂರು ಈಗ ಜಿ ಬಿ ಎ ಆಗ್ತಾರೋ ಈ ಹೊತ್ತಿನಲ್ಲಿ ಈ ರೀತಿಯಾದಂಥ ನಗರಗಳು ಇನ್ನೂ ರಾಜಧಾನಿಯಲ್ಲಿ ಇದಾವೆ ಅಂತ ಗೊತ್ತಾಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಬೆಂಗಳೂರು ಎಷ್ಟೇ ಮುಂದುವರೆದ್ರೂ ಈ ರೀತಿಯ ನ್ಯೂನ್ಯತೆಗಳನ್ನು ಯಾರು ಸರಿಪಡಿಸಬೇಕು ಅನ್ನೋ ಒಂದು ಪ್ರಶ್ನೆಯನ್ನ ಮತ್ತೆ ಜನರ ಮುಂದೆ ಇಟ್ಟಿರ್ತಕ್ಕಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ನ್ಯೂಸ್ ಬಿಟ್ ಡಾಟ್ ಲೈವ್ ಅನ್ನ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಬಿಟ್ ಡಾಟ್ live.